ಮೊದಲಿಗೆ ಜನ್ಮದಾತೆಯನ್ನು, ಜಗನ್ಮಾತೆಯನ್ನು ಸ್ಮರಿಸಿಕೊಂಡು, ವೇದಿಕೆಯ ಮೇಲಿರುವ ಅತಿಥಿಗಳೇ, ಪೂಜ್ಯನೀಯ ಗುರು ಬಂಧುಗಳೇ, ಕಾರ್ಯಕ್ರಮದ ಆಯೋಜಕರೇ, ಪ್ರೀತಿಯ ಮಕ್ಕಳೇ, ನಿಮ್ಮೆಲ್ಲರಿಗೆ ನನ್ನ ಪ್ರೇಮಪೂರ್ಣ ನಮಸ್ಕಾರಗಳು. ಇನ್ನು ಅನೇಕ ಜನ ಗುರುಗಳು ಮಾತಾಡಬೇಕಿತ್ತು, ಅವರೆಲ್ಲ ನಮಗೆ ಶುಭಾಶಯಗಳನ್ನು ಕೋರಬೇಕಿತ್ತು. ಸಮಯ ಅನ್ನೋದು ಯಾರಿಗೂ ಕಾಯೋದಿಲ್ಲ ಅನ್ನೋದಕ್ಕೆ ಈ ಕಾರ್ಯಕ್ರಮ ಸಾಕ್ಷಿ. ಇದರಲ್ಲಿ ಬಹಳ ದೊಡ್ಡ ಸಂದೇಶ ಇದೆ, ನಾವೆಲ್ಲ ಇದನ್ನು ತಿಳ್ಕೋಬೇಕು. ಏನೇನು ಕೆಲಸನ ಯಾವಾಗ ಮಾಡಬೇಕು ಆವಾಗ ಮಾಡದೇ ಇದ್ದರೆ ಹೀಗೆ ಎಲ್ಲರೂ ಪಶ್ಚಾತ್ತಾಪ ಪಡಬೇಕಾಗ್ತದೆ, ಅನಿವಾರ್ಯ. ಪ್ರೀತಿಯ ಬಂಧುಗಳೇ, ಇಲ್ಲಿವರೆಗೆ ಬಹಳ ಜನ ಮಾತಾಡಿದ್ದಾರೆ. ಎರಡು ವಿಚಾರಗಳನ್ನು ನಿಮ್ಮ ಜೊತೆ ನಾನು ಹಂಚಿಕೊಳ್ಳೋ ಪ್ರಯತ್ನವನ್ನು ಮಾಡ್ತೇನೆ. ಸುಮಾರು 25 ವರ್ಷಗಳ ಹಿಂದೆ ಕಲಿಸಿದಂಥ ಗುರುಗಳನ್ನೆಲ್ಲ ಕರೆಸಿ ಒಂದೇ ಕಡೆ ಕಲೆಸಿ, ಕಲೆಸಿ ಅಂದರೆ ಸೇರಿಸಿ ಪ್ರೇಮ ನಿವೇದನೆಯನ್ನು ಮಾಡಿಕೊಳ್ಳುವಂಥ ಕಾರ್ಯಕ್ರಮ ಇದು. ಸಾಮಾನ್ಯವಾಗಿ ನಾವು ವಿದ್ಯಾರ್ಥಿಗಳಾದಾಗ ಇದ್ದಾಗ ಗುರುಗಳಿಗೆ ಹೆದರ್ತೇವೆ. ನಾನು ಇವರ ಕಾಲಕ್ಕೆ ಸಂಬಂಧಪಟ್ಟದ್ದು ಹೇಳ್ತಾ ಇದ್ದೇನೆ, ನಿಮ್ಮದು ಯಾರ್ದು ನಾನು ಹೇಳ್ತಾ ಇಲ್ಲ. ನಮಗೆ 2000, 2001, 1999 ಆವಾಗ ಸರ್ ಮುಂದೆ ಬರೋದಲ್ಲ, ಟೀಚರ್ ಮುಂದೆ ಬರೋದಲ್ಲ, ಅವ್ರ ಹೆಸರು ಕಿವಿ ಮೇಲೆ ಬಿದ್ರೇ ಎದೆ ನಡುಗ್ತಿತ್ತು. ಏನು ಕನೆಕ್ಷನ್ ಇತ್ತು ಗೊತ್ತಿಲ್ಲ. ಈಗ ಇಡೀ ಸ್ಕೂಲ್, ಇಡೀ ಕಾಲೇಜ್ ಮುಂದೆ ಬಂದು ನಿಂತ್ರೂ ಯಾರಿಗೂ ಅಂಜಿಕೆ ಆಗೋದಿಲ್ಲ. ಯಾಕೆಂದರೆ ಇದು 5G ಜಾಯಮಾನ. ಇವರೆಲ್ಲ ಇನ್ನೂ 6G, 7G, 10G, 12G ಎಲ್ಲ ಆಗೋದಿದೆ. ಈ 5G 7Gಗೂ ಮತ್ತು ನಮ್ಮ ಕಾಲಕ್ಕೂ ಏನು ವ್ಯತ್ಯಾಸ ಅಂದರೆ, ನಾವು ಕಲಿಯುವ ಕಾಲ 5G 7G 10G ಅಲ್ಲ, ಅದು ಗುರೂಜಿ ಕಾಲ. ಯಾವುದೇ ಗುರೂಜಿ ಇರಲಿ, ಅದು ಕನ್ನಡ ಗುರೂಜಿ ಇರಲಿ, ಇಂಗ್ಲೀಷ್ ಗುರೂಜಿ ಇರಲಿ, ಹೆಡ್ ಮಾಸ್ಟರ್ ಗುರೂಜಿ ಇರಲಿ, PE Guruji ಇರಲಿ, ಒಬ್ಬ ಗುರೂಜಿ ಬಂದು ತೋಳು ಪೂರ್ತಿ ಮೇಲೆ ಏರಿಸಿ ಬೆನ್ನಾಗ ಒಂದು ಕೊಟ್ಟರೆ ಎಲ್ಲ ನೆಟ್ವರ್ಕ್ ಒಂದೇ ಕಡೆ ಬರ್ತಿದ್ವು. ಮತ್ತೆ ಹಾ ಹಾ ಅನ್ನೋ ಹುಡುಗರೆಲ್ಲ ಸಾಲ್ಯಾಗ ಬಂದು ಸುಮ್ಮನೆ ಕುಂಡಿರ್ತಿದ್ರು, ಬಹಳ ಶಾಣೆತನ ತೋರಿಸ್ತಿರ್ಲಿಲ್ಲ ನಾವು. ಅದಕ್ಕೆ ನಾವೆಲ್ಲ ಭಾಗ್ಯವಂತರಾಗ. ನಾನು 20 ವರ್ಷದಿಂದ ಶಿಕ್ಷಣ ಕ್ಷೇತ್ರದಲ್ಲಿದ್ದೀನಿ.
ದಿನೇ ದಿನೇ ಕೃತಜ್ಞತಾ ಸ್ವಭಾವ ಹೆಚ್ಚಾಗ್ತಾ ಇದೆ. ಉಪಕಾರ ಮಾಡಿದವರನ್ನ, ವಿದ್ಯೆ ಕೊಟ್ಟವರನ್ನ, ಜನ್ಮ ಕೊಟ್ಟವರನ್ನ, ಅನ್ನ ಕೊಟ್ಟವರನ್ನ ಅನಾಧಾರದಿಂದ ಸಮಾಜ ತಿರಸ್ಕಾರ ಮಾಡ್ತಾ ಇದೆ. ಅಂಥ ಕಾಲಘಟ್ಟದಲ್ಲಿ 25 ವರ್ಷಗಳ ಹಿಂದೆ ಅಕ್ಷರ ಕಲಿಸಿದಂಥ ಎಲ್ಲ ಗುರುಗಳನ್ನ ಕರೆಸಿ ಗೌರವಿಸಿ ನಿಮ್ಮ ಪ್ರೀತಿಯನ್ನ ಅವರಿಗೆ ಅರ್ಪಣೆ ಮಾಡಿದ್ದೀರಲ್ಲ, ಅಕ್ಷರಶಃ ಅವರಿಗೆ ಆಗಿನ ಕಾಲದಲ್ಲಿ ಆದ ಶ್ರಮ ಇವತ್ತಿಗೆ ಸಾರ್ಥಕ ಆಯಿತು. ಅವ್ರು ಹೇಳಿದ್ರಲ್ಲ ಒಬ್ಬ ಗುರುಗಳು, ಮತ್ತೆ ಒಬ್ರು ನೆನಪು ಮಾಡಿಕೊಂಡ್ರು ಕೂಡ, ಕಾಲು ಮುರಿದಿದ್ರು ಕೂಡ ನಮಗೆ ಶಾಲೆಗೆ ಬಂದು ಪಾಠ ಮಾಡ್ತಾ ಇದ್ರು ಅಂತ. This is the relationship between teacher and student. ನೀವು ಬೇಕಾದ್ರೆ ಟೆಸ್ಟ್ ಮಾಡಿ ನೋಡಿ. ಈ ರಕ್ತ ಸಂಬಂಧ, ಕರುಳು ಬಳ್ಳಿ ಸಂಬಂಧ, ಜಾತಿ ಸಂಬಂಧ, ಭಾಷಾ ಸಂಬಂಧ, ಪ್ರಾಂತ್ಯ ಸಂಬಂಧಗಳಿರ್ತಾವಲ್ಲ, ಅಲ್ಲಿ ನೋವು ಅನ್ನೋದೊಂದು ನೆಪ ಆಗ್ತದೆ. ಸಣ್ಣದೊಂದು ನೆಪ ಇದ್ರೂ ಕೂಡ ದೂರ ಸರಿಯೋ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಗುರು ಶಿಷ್ಯ ಸಂಬಂಧ ಅನ್ನೋದು ಈ ಎಲ್ಲ ಮಿತಿಗಳನ್ನ ಮೀರಿದಂತ, ಯಾವುದೇ ಬಂಧನಗಳೇ ಇರದಂತ ಮತ್ತು ಮಕ್ಕಳಿಗಾಗಿ, ವಿದ್ಯಾರ್ಥಿಗಳಿಗಾಗಿ ಏನೆಲ್ಲವನ್ನ ಸಮರ್ಪಣೆ ಮಾಡುವಂಥ ಏಕೈಕ ಅವಕಾಶ ಇರೋದು ಈ ಸಂಬಂಧದಲ್ಲಿ ಮಾತ್ರ, ಗುರು ಶಿಷ್ಯ ಸಂಬಂಧದಲ್ಲಿ ಮಾತ್ರ. ಅದಕ್ಕೆ ಅವರು ಕಾಲು ಮುರಿದಿದ್ರು ಬಂದು ಪಾಠ ಮಾಡ್ತಿದ್ರು. ನಿಮ್ಗೆ ಇನ್ನೂ ಗೊತ್ತಿಲ್ಲ ಇತಿಹಾಸ. ನಮ್ಮಲ್ಲಿ ಸಣ್ಣ ತಿಮ್ಮಯ್ಯ ಅಂತ ಒಬ್ರು ಮೇಷ್ಟ್ರಿದ್ರು. ನಾ ಹೆಚ್ಚಿಗೆ ಸಮಯ ತಗೊಳ್ಳೋದಿಲ್ಲ. ಈಗೇನು ಇವರು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ಇವರಿಗೆ ಮತ್ತು ವೇದಿಕೆ ಮೇಲೆ ಏನು ಕೂತು ಆಶೀರ್ವಾದ ಮಾಡ್ತಾ ಇದ್ದಾರೆ ಅವರಿಗೆ ಈ ಮೆಸೇಜ್ ಅವಶ್ಯಕತೆ ಇಲ್ಲ. ನಾವೇನ್ ಬಾಕಿ ಜನ ಸೇರಿದ್ದೇವೆ, ನಮ್ಗೆ ಗೊತ್ತಾಗಬೇಕು ಕಿ ಗುರು ಮತ್ತು ಶಿಷ್ಯರ ಸಂಬಂಧದ ಮಹತ್ವ ಎಂಥದ್ದು ಅಂತ. ನಾನು ಹೇಳಿದ್ನಲ್ಲ, ಅವ್ರು ಕಾಲು ಮುರಿದಿತ್ತು ಆದ್ರೂ ಬಂದು ಪಾಠ ಮಾಡ್ತಿದ್ರು ಅಂತ. ಸಣ್ಣ ತಿಮ್ಮಯ್ಯ ಅನ್ನೋ ಒಬ್ರು ಮೇಷ್ಟ್ರು ಜನ್ಮ ಕೊಟ್ಟ ತಾಯಿ ಪ್ರಾಣ ಬಿಟ್ಟಿದ್ರು ಕೂಡ ಮನೆಯಲ್ಲಿ ತಾಯಿಯ ಶವ ಇಟ್ಟು ಬಂದು ಶಾಲೆಯಲ್ಲಿ ಪಾಠ ಮಾಡಿದ್ರಂತೆ. ಕರ್ನಾಟಕ ರಾಜ್ಯದಲ್ಲಿ ಇದು. ಜಗತ್ನಲ್ಲಿ ಹೀಗೆ ಮಕ್ಕಳ ಕಲ್ಯಾಣವನ್ನ ಬಯಸಿ ಲೋಕ ಕಲ್ಯಾಣಕ್ಕಾಗಿ ಜೀವನವನ್ನ ಅರ್ಪಣೆ ಮಾಡಿಕೊಳ್ಳುವಂಥ ಏಕೈಕ ವೃತ್ತಿ ಯಾವುದಾದ್ರೂ ಇದ್ರೆ ಅದು ಶಿಕ್ಷಕ ವೃತ್ತಿ ಮಾತ್ರ. ಈಗ ಹಸು ಆಗ್ಯಾವ ಅಂತ ತಿಳ್ಕೊಳ್ಳೋ ಅಥವಾ ಶಿಕ್ಷಕ ವೃತ್ತಿ ಮೇಲೆ ಇಷ್ಟೇ ಗೌರವ ಇದೆ ಅಂತ ತಿಳ್ಕೊಳ್ಳೋ. ನಾನೊಂದು ಹೇಳ್ತೇನೆ, ಹಂಗೆ ಮಾಡಿ. ಎಲ್ಲರೂ ಕೈ ಮೇಲೆತ್ತಿ, ಎಲ್ಲರೂ ಕೈ ಮೇಲೆತ್ತಿ, ಎಲ್ಲರೂ ಕೈ ಇದ್ದವರು, ಖರೆ ಖರೆ ಹೃದಯ ಇದ್ದವರು, ನಿಮಗೆ ಬರೀ ಇವರಿಗೆ ಅಷ್ಟೇ ಅಲ್ಲ, ನಿಮಗೆ ಮೊದಲಿನಿಂದ ಇಲ್ಲಿಯವರೆಗೆ ಕಲಿಸಿದಂಥ ಎಲ್ಲ ಗುರುಗಳಿಗೆ ಒಂದು ಸರಿ ಜೋರಾಗಿ ಚಪ್ಪಾಳೆನ ತಟ್ಟಿ.
ಮತ್ತು ನಿಮಗೆ ಅಷ್ಟೇ ಅಲ್ಲ, ಈ 5G ಅಂದ್ರೆ ಇದೆ ನೋಡ್ರಿ, ಚಪ್ಪಾಳೆ ತಟ್ರಿ ಅಂದ್ರೆ ಕೇಕಿ ಹೊಡೆದಾರಂದ್ರೆ 5G, 7G, 12G ಅಂತ ತಿಳ್ಕೊಬೇಕು. ಎಷ್ಟು ಹೇಳ್ತಾರ ಅಷ್ಟೇ ಮಾಡ್ತಾರ ಅಂತಂದ್ರೆ ಗುರೂಜಿ ಅಂತ ತಿಳ್ಕೊಬೇಕು. ಇನ್ನೊಂದ್ಸರಿ ಕೈ ಎತ್ತಿ. ಇಲ್ಲಿಯವರೆಗೆ ಈ ಭೂಮಿ ಮೇಲೆ ತನ್ನ ಬದುಕನ್ನ ಗಂಧದ ಕೊರಡಿನ ಹಾಗೆ, ದೀಪದ ಬತ್ತಿಯ ಹಾಗೆ ಸಮಾಜಕ್ಕಾಗಿ ಸಮರ್ಪಣೆ ಮಾಡಿದಂಥ ಎಲ್ಲಾ ಗುರು ಪರಂಪರೆಗೆ ಒಂದು ಸಾರಿ ಚಪ್ಪಾಳೆಯನ್ನು ತಟ್ಟಿ. ಈಗ ಅವ್ರು ಹೇಳಿದ್ರಲ್ಲ, ಅವರು ಹಾವೇರಿಯಿಂದ ಬಂದಿದ್ದಾರೆ, ರಾತ್ರಿ ಎಲ್ಲ ಜರ್ನಿ ಮಾಡಿ ಬಂದಿದ್ದಾರೆ, ಆಯಾಸ ಆಗಿದೆ. ನೋ, ಮಕ್ಕಳ ನಗುವಿನ ಮುಂದೆ, ವಿದ್ಯಾರ್ಥಿಗಳ ಯಶಸ್ಸಿನ ಮುಂದೆ ಈ ನೋವು, ಈ ಆಯಾಸ ಯಾವುದು ದೊಡ್ಡದಲ್ಲ. ನಾನು ಇತ್ತೀಚೆಗೆ ಒಂದು ವಿಡಿಯೋ ನೋಡಿದೆ ಯೂಟ್ಯೂಬಲ್ಲಿ. ಖೋಖೋ ಮ್ಯಾಚ್ ನಡೀತಾ ಇದೆ, ಒಳಗಡೆ ಹುಡುಗರು ಆಡ್ತಿದ್ದಾರೆ. ಅವ್ರಿಗೆ ಟ್ರೈನಿಂಗ್ ಮಾಡಿದ ಟೀಚರು ಗ್ರೌಂಡ್ ಹೊರಗಡೆ ಜಿಗಿದಾಡ್ತಿದ್ದಾರೆ, ಹಿಡಿ ಹಿಡಿ ಹೊಡಿ ಹೊಡಿ ಹಿಡಿ ಹಿಡಿ ಹಿಡಿ. ಹೀಗೆ ಈ ಹಿಡಿ ಹಿಡಿ ಹೊಡಿ ಹೊಡಿ ಪ್ರೇಮ ಇದೆಯಲ್ಲ, ಇದು ಹಾರ್ಟ್ ಅಲ್ಲಿ ಕೊನೆಯವರೆಗೂ ಹೀಗೆ ಹಾರ್ಟ್ ಬೀಟ್ ಆಗಿ ಬಡಿಯೋದು ಕೇವಲ ಟೀಚರ್ ಪ್ರೊಫೆಷನಲ್ಲಿ ಮಾತ್ರ. ಟೀಚರ್ ಜೀವನ ಬಹಳ ಧನ್ಯಸ್ಥ ಜೀವನ. ಅಂಥ ಟೀಚರ್ಗೆ ನೀವೆಲ್ಲ ಅಭಿನಂದನೆ ಸಲ್ಲಿಸಿದಿರಿ. ಒಂದು ಮಾತು ಕೊನೆಗೆ ಹೇಳಿ ನಾನು ಭಾಷಣ ಮುಗಿಸ್ತೇನೆ. ಇವರು ಬಹಳ ಚಂದ ಭಾಷಣ ಮಾಡಿದರು. ನಾನು ಇಡೀ ಶಾಲೆ ಒಳಗಡೆ ಡ ಇದ್ದೆ, ಈಗ ಎಲ್ಲರಿಗಿಂತ ಶಾಣೆ ಇದ್ದೀನಿ ಅಂತ. ನನ್ಗೇನ್ ಡೌಟ್ ಬಂತು, ಈ ಡ ಇದ್ದವರೇ ಇಷ್ಟೊತ್ತು ಮಾತಾಡಿದ್ದಾರೆ, ಇದನ್ನ ಬಹಳ ಶಾಣೆ ಇದ್ದವರಿಗೆ ಭಾಷಣ ಕೊಟ್ಟರೆ ಗತಿ ಹೇಗೆ ಅಂತ. I felt very happy. Remember this. ಶಾಲೆಯಲ್ಲಿ ಗುರುಗಳು ಕಲಿಸುವ ಓದು, ಬರಹ ಮತ್ತು ಪರೀಕ್ಷೆಯಲ್ಲಿ ನಾವು ಪಡೆಯುವ ಅಂಕ, ಇದು ಶಿಕ್ಷಣ ಅಲ್ಲ. ಶಾಲೆಯಲ್ಲಿ ಯಾರು ಬೇಕಾದ್ರೂ ಶಾಣೆ ಇರ್ಬೋದು, ಯಾರು ಬೇಕಾದ್ರೂ ಹೆಚ್ಚಿಗೆ ಮಾರ್ಕ್ಸ್ ತಗೋಬಹುದು. ಮತ್ತೆ ಶಿಕ್ಷಣ ಅಂದ್ರೆ ಏನು ಅಂದ್ರೆ, BF Skinner ಅನ್ನೋರು ಹೇಳಿರೋ ಮಾತಿದು. After forgetting all the things which we learn from the teachers, what we remember that is education ಅಂತ ಅವ್ರು ಹೇಳಿದ್ದಾರೆ. ಅಂದ್ರೆ ನೆನ್ಪಿಟ್ಕೊಂಡ್ರು, ಶಾಲೆಯಲ್ಲಿ ಗುರುಗಳಿಂದ ಕಲಿತದ್ದೆಲ್ಲವೂ ಮರೆತು ಹೋದ ಮೇಲೆ ಯಾವುದು ನೆನಪಿನಲ್ಲಿ ಉಳಿಯುತ್ತದೆಯೋ ಅದು ಶಿಕ್ಷಣ. ಈಗ ಈ 2000 2001 ಬ್ಯಾಚಲ್ಲಿ ಇದಿರಲ್ಲ ನೀವು ನೂರಾರು ಜನ, ನೀವು ಬೇಕಾದ್ರೆ ಪ್ರಯೋಗ ಮಾಡಿ ನೋಡಿ. ನಿಮ್ಮ ಸರ್ ಮೇಡಮ್ ಕಲಿಸಿದ ಯಾವುದಾದ್ರೂ ಒಂದು ಪಾಠದ ಒಂದು ಪ್ರಶ್ನೆಯ ಉತ್ತರ ನಿಮ್ಗೆ ನೆನಪಿದೆಯಾ? ಇಲ್ಲ. ಆದ್ರೆ ಅವರು ಕಲಿಸಿದ ಪ್ರೀತಿ, ಅವರು ಹೇಳಿದ ನೀತಿ, ಅವರು ಕಲಿಸಿದ ಬಾಂಧವ್ಯ, ಅವರು ಹೇಳಿಕೊಟ್ಟ ಸ್ನೇಹ, ಪರೋಪಕಾರ ಮನೋಭಾವ, ಇದು ನೆನಪಲ್ಲಿದೆಯಲ್ಲ, ಇದನ್ನೇ ಶಿಕ್ಷಣ ಅಂತ ಕರೆಯೋದು. ಓದೋದು ಬರೆಯೋದು ಮಾತ್ರ ಶಿಕ್ಷಣ ಅಲ್ಲ, ಹೃದಯವನ್ನ ವಿಶಾಲಗೊಳಿಸಿಕೊಳ್ಳುವುದು, ಬುದ್ಧಿಯನ್ನ ಬಲಿಷ್ಠಗೊಳಿಸಿಕೊಳ್ಳುವುದು, ಶುದ್ಧ ಜೀವನವನ್ನ ನಡೆಸುವ ಹಾಗೆ ಎತ್ತರ ಎತ್ತರಕ್ಕೆ ಬೆಳೆಯುವ ಪ್ರಕ್ರಿಯೆಗೆ ಶಿಕ್ಷಣ ಅಂತ ಕರೀತಾರೆ. ಅಂಥ ಪ್ರಕ್ರಿಯೆಯಲ್ಲಿ ನಿಮ್ಮೆಲ್ಲರಿಗೆ ವಿದ್ಯಾದಾನ ಮಾಡಿದ ಗುರುಗಳಿಗೆ ಒಳ್ಳೆಯ ಆರೋಗ್ಯವನ್ನ ಭಗವಂತ ಕರುಣಿಸಲಿ ಅಂತ ಪ್ರಾರ್ಥಿಸಿ ನಿಮ್ಗೆಲ್ಲ ನಾನು ಅಭಿನಂದನೆಗಳನ್ನ ಸಮರ್ಪಣೆ ಮಾಡ್ತೇನೆ.
ಹೆತ್ತ ತಾಯಿ ತಂದೆಯನ್ನೇ ಉದಾಸೀನ ಮಾಡ್ತಾರೆ. ಅವರು ಬಹಳ ಚಂದ ಹೇಳಿದ್ರು. ಸ್ವಂತ ಅಣ್ಣ, ಸ್ವಂತ ಅಜ್ಜ, ಸ್ವಂತ ಚಿಕ್ಕಪ್ಪ ಚಿಕ್ಕಮ್ಮನ್ಗೆ ಒಂದು ರೆಸ್ಪೆಕ್ಟ್ ಕೊಡದೇ ಇರೋ ಕಾಲದಲ್ಲಿ 20 ವರ್ಷದ ಹಿಂದೆ ನೂರಕ್ಕೆ ನೂರು, ನೂರಕ್ಕೆ ನೂರು ನೀವೆಲ್ಲ ಅವಾಗ ಅವ್ರನ್ನ ಬೈದಿದ್ದೀರಿ. ಬೈದಿದ್ರೋ ಇಲ್ವೋ? ಈಗ ಅವರು ಶಾಲ್ ಹಾಕಿದ್ದಾರೆ, ಮಾಲೆ ಹಾಕಿದ್ದಾರೆ ಅಂದ್ರೆ ಬಹಳ ಗೌರವ ಇದೆ ಅಂತ ತಿಳ್ಕೊಬೇಡಿ. ಆದ್ರೆ ಅವ್ರಿಗೆ ಅದು ಅರ್ಥ ಆಗಿದೆ. ನಾವು ಅವಾಗ ನಮ್ಮ ಸರ್ ಹೇಳಿದ್ದನ್ನ ತಿಳ್ಕೊಂಡಿದ್ರೆ, ಅವ್ರು ಹೇಳಿದ್ದನ್ನ ಪಾಲನೆ ಮಾಡಿದ್ರೆ ಸುಖವಾಗಿರ್ತಿದ್ದೀವಿ ಅಂತ. ನೀವು ಅವ್ರನ್ನೆಲ್ಲ ಕರೆಸಿದ್ದೀರಲ್ಲ, ಇದೊಂದು ತುಂಬಾ ದೊಡ್ಡ ಕೆಲಸ ಮಾಡಿದ್ದೀರಿ. ಮತ್ತೆ ಅವರು ಅಂದ್ರೆ ನಮಗೆ ಕಲಿಸಿದ ಗುರುಗಳಿದಾರಲ್ಲ, ಅವರು ನಮ್ಮ ಅನ್ನಕ್ಕೆ ಕಾರಣ. ಅವ್ರು ಯಾರೇ ಇರಲಿ, ಎಷ್ಟೇ ಕಲಿಸ್ಲಿ, ನಾವೇನು ಊಟ ಮಾಡ್ತೇವೋ ಆ ಅನ್ನದ ಹಿಂದೆ ಅವರ ಅನುಭವ ಇರುತ್ತೆ, ಅವರ ತ್ಯಾಗ ಇರುತ್ತೆ ಅಂತ ಗುರುಕುಲಕ್ಕೆ ವಂದಿಸಿ, ಸಣ್ಣವನು ನಾನು, ಇಲ್ಲಿರುವಂಥ ಎಲ್ಲಾ ಗುರುಗಳಿಗಿಂತ ವಯಸ್ಸಲ್ಲಿ, ಅನುಭವದಲ್ಲಿ, ವಿದ್ಯೆಯಲ್ಲಿ ಸಣ್ಣವನು. ನನ್ನನ್ನು ಈ ಕಾರ್ಯಕ್ರಮಕ್ಕೆ ಸಾನ್ನಿಧ್ಯಕ್ಕೆ ಆಹ್ವಾನಿಸಿದ್ದಕ್ಕೆ ವಂದಿಸಿ ಮಾತು ಮುಗಿಸ್ತೇನೆ. ನಮಸ್ಕಾರ.